ನಮಸ್ಕಾರ ವೀಕ್ಷಕರೇ, ನಂಬರ್ 1 ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಕೊರೋನಾ ಭಯದಿಂದ ಎಲ್ಲ ಮನೆಯಲ್ಲಿ ಎಂಜಾಯ್ ಮಾಡ್ತಾಯಿರಿ. ಎಂದೂ ನಿಮಗೆ ತಂದೆ ತಾಯಿ, ಮಕ್ಕಳು, ಸಹೋದರ, ಕುಟುಂಬ ಸಮೇತ ಕಾಲ ಕಳೆಯಲಿಕ್ಕೆ ನಿಮ್ಮ ಕೆಲಸದ ಒತ್ತಡದಿಂದ ಅನೇಕ ದಿನಗಳಿಂದ ನೀವು ಹೊರಗಡೆನೇ ಇರ್ತಿದ್ರ. ಇವತ್ತು ಎಲ್ಲರ ಜೊತೆ ಬ್ರೇಕ್ಫಾಸ್ಟು, ಲಂಚು, ಡಿನ್ನರು ಕೂಡಿ ಮಾಡ್ತಾ ಇದ್ದೀರಾ. ಒಳ್ಳೊಳ್ಳೆ ಬಗೆ ಬಗೆಯ ತಿಂಡಿ ತಿನಿಸುಗಳನ್ನ ಊಟ ಮಾಡಿ, ಪ್ರೇಯರ್ ಮಾಡಿ, ಎಲ್ಲರನ್ನೂ ಈ ಭಯಮುಕ್ತ ವಾತಾವರಣದಿಂದ ಪಾರು ಮಾಡು ದೇವರೇ ಅಂತ ಎಲ್ಲರೂ ಬೇಡ್ಕೊಳ್ಳಿ. ಎಲ್ರಿಗೂ ಒಂದು ಒಳ್ಳೆಯದಾಗಲಿ. ಆ ಒಳ್ಳೆಯ ಅಭಿಯಾನ ಪ್ರಾರಂಭ ಮಾಡಲಿಕ್ಕೋಸ್ಕರನೇ ನಾವು ನಮ್ಮ ಚಾನಲ್ ಮುಖಾಂತರ ಪದೇ ಪದೇ ಹೇಳ್ತಾ ಇದ್ದೀವಿ. ಆದರೂ ಸಹಿತ ಜನ ಹೊರಗಡೆ ತಿರುಗಾಡೋದನ್ನು ಮಾಡ್ತಾ ಇದ್ದಾರೆ. ಮಾಡಬೇಡಿ. ಇದಕ್ಕೆ ನಮ್ಮ Ghataprabha ದ ಸಮಾಜ ಸೇವಕರಾದಂಥ ಮಹಾಜನ್ ಅವರು, ಶ್ರೀಕಾಂತ್ ಮಹಾಜನ್ ಅವರು ಏನು ಹೇಳಿದ್ದಾರೆ ದೃಶ್ಯದಲ್ಲಿ ತಾವು ಅದನ್ನು ನೋಡ್ಬೋದು. ಅದಕ್ಕಿಂತ ಮುಂಚಿತ ಮತ್ತೊಂದು ಮಹತ್ವವಾದ ಸುದ್ದಿ ನೋಡಿ. karnataka ರಾಜ್ಯದ ಜಲಸಂಪನ್ಮೂಲ ಮಂತ್ರಿಗಳಾದ ರಮೇಶ್ ಜಾರಕಿಹೊಳಿ ಅವರು ತಮ್ಮ ಮೋಟಾರ್ ಬೈಕಿನಲ್ಲಿ ತಮ್ಮ ಸ್ವಕ್ಷೇತ್ರದ ಪ್ರತಿ ಗಲ್ಲಿ ಗಲ್ಲಿಗಳಲ್ಲಿ ಜನಜೀವನ ಹೇಗೆ ನಡೀತಾ ಇದೆ, ಜನರ ಪರಿಸ್ಥಿತಿ ಹೇಗೆ ಇದೆ, ಯಾವ ರೀತಿಯ ರೋಗದ ಭಯದಿಂದ ಜನ ಇದ್ದಾರೆ, ದಿನಸಿ ವಸ್ತುಗಳು ಹೇಗೆ ನಡೀತಾ ಇದ್ದಾವೆ, ಜನರಿಗೆಲ್ಲ ಪೂರೈಕೆ ಆಗ್ತಾ ಇದ್ದಾವೆ ಇಲ್ಲೋ ಅನ್ನೋದು ಮಾಜಿ ನಗರಾಧ್ಯಕ್ಷ ಎಸ್.ಎ. ಕೋತ್ವಾಲ್ ಅವರ ಮೋಟಾರ್ ಬೈಕಿನಲ್ಲಿ ಪ್ರತಿ ಓಣಿ ಓಣಿಯಲ್ಲಿ ತಿರುಗಾಡಿದ್ದು, ಈ ಅಧಿಕಾರಿಗಳ ಸಭೆಗಳನ್ನ ಕರೆದು ಕಟ್ಟುನಿಟ್ಟಿನ ಸೂಚನೆಗಳನ್ನ ಅಧಿಕಾರಿಗಳಿಗೆ ನೀಡಿದ್ದು ಒಂದು ಶ್ಲಾಘನೀಯ ಒಳ್ಳೆಯ ಒಂದು ಬೆಳವಣಿಗೆ. ಅದನ್ನು ಸಂಪೂರ್ಣ ಕಂಪ್ಲೀಟ್ ಡಿಟೇಲ್ಡ್ ಸ್ಟೋರಿ ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಮೂರನೇ ಸುದ್ದಿ, ಅದು ಬಹಳ ಇಂಪಾರ್ಟೆಂಟ್ ಸುದ್ದಿ. ಯಾಕಂದರೆ ಇಂಡಿಯನ್ ಗ್ಯಾಸ್ ಏಜೆನ್ಸಿಯವರು kabbur ಗ್ರಾಮದಲ್ಲಿ ನೋಡಿ, ಅವರು ಒಂದು ಸ್ವತಃ ಏಜೆನ್ಸಿ ಪಡೆದುಕೊಂಡವರು. ತಮ್ಮ ಗ್ರಾಹಕರಿಗಾಗಲಿ ಇನ್ನಿತರ ಜನರಿಗೂ ಆಗಲಿ ಒಂದು ಈ ಕೊರೋನಾ ವಿರುದ್ಧ ಒಂದು ಅಭಿಯಾನ ಪ್ರಾರಂಭ ಮಾಡಿದ್ದಾರೆ. kabbur ಗ್ರಾಮ ಪ್ರತಿ ಮನೆ ಮನೆಗೆ ಹೋಗಿ ಹೇಳ್ತಾ ಇದ್ದಾರೆ. ಆಮೇಲೆ ಬೀದಿಯಲ್ಲಿ ಅಲೆಯುವ ಕೆಲವು ಭಿಕ್ಷುಕರಿಗೆ ಅನ್ನದಾನ ನೀಡುವಂಥ ಒಂದು ಒಳ್ಳೆಯ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಈ ಏಜೆನ್ಸಿ ಪಡೆದು ಆ ಏಜೆನ್ಸಿ ಮುಖಾಂತರ ಪಾಪ ಅವರು ಹೋಗಿ ಒಂದು ಸಾಮಾಜಿಕ ಸೇವೆಯಲ್ಲಿ ತೊಡಗಿಕೊಂಡು ತಾಳ್ಮೆ ಸಂಯಮತೆಯಿಂದ ಒಳ್ಳೆಯ ರೀತಿಯಿಂದ ಎಲ್ಲರಿಗೂ ಸ್ಪಂದಿಸುತ್ತಾ ಎಲ್ಲರಿಗೂ ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಇಂಡಿಯನ್ ಗ್ಯಾಸ್ ಏಜೆನ್ಸಿ ಕೆಮಲಾಪುರೆ ಇಲ್ಲೇ ಸಮೀಪ ನಮ್ಮ ಕಬ್ಬೂರ್ದವರು. ಅದರ ನಮ್ಮ ಪ್ರತಿನಿಧಿ ಸಿದ್ದು ಕಂಪ್ಲೀಟ್ ಡಿಟೇಲ್ ಸ್ಟೋರಿ ಕೊಟ್ಟಿದ್ದಾರೆ, ಅದನ್ನು ತಾವು ನೋಡಬಹುದು ವೀಕ್ಷಕರೇ. ಇದು ಬಹಳ ಮಹತ್ವವಾದ ಸುದ್ದಿ. ಎಲ್ಲರೂ ಭಯಮುಕ್ತ ವಾತಾವರಣದಿಂದ ಹೊರಗೆ ಬರಬೇಡಿ. ಯಾಕಂದರೆ ಹೊರಗೆ ಬಂದರೆ ಇದು ತಗಲುತ್ತೆ. ಜನಸಂದಣಿ ಕಡಿಮೆ ಆದಾಗ ಮಾತ್ರ ಇದಕ್ಕೆ ಒಂದೇ ಔಷಧ ಸಿದ್ಧೌಷಧ. ವೀಕ್ಷಕರೇ, ಇದನ್ನು ನಾವು ಪದೇ ಪದೇ ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಇವತ್ತು ಮಂತ್ರಿಗಳ ಒಂದು Gokak ತಾಲೂಕಾ ಎಲ್ಲ ಸಂಚಾರ ಮಾಡ್ತಾ ಇದ್ದಾರೆ.
ಅನೇಕ ಅಧಿಕಾರಿಗಳು ಶ್ರಮ ಪಡ್ತಾ ಇದ್ದಾರೆ. ಪೊಲೀಸ್ ಇಲಾಖೆ ಅಂತೂ ಮಿತಿಮೀರಿ ಇದನ್ನು ಸದೆಬಡಿಯಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಎಲ್ಲರೂ ರೋಗದಿಂದ ಭಯಮುಕ್ತರಾಗಬೇಕು. ಮತ್ತು ಜನಜೀವನ ಮೊದಲಿನ ನಮ್ಮ ವ್ಯವಹಾರ ವಹಿವಾಟುಗಳು, ನಮ್ಮ ಬಾಂಧವ್ಯ ಭಾವೈಕ್ಯತೆಗಳು, ನಮ್ಮ ಪ್ರೀತಿ ವಿಶ್ವಾಸಗಳು, ನಮ್ಮ ಮನರಂಜನೆ ಕಾರ್ಯಕ್ರಮಗಳು, ನಮ್ಮ ವಧುವರ ಕೆಲಸಗಳು, ನಮ್ಮ ಕಲ್ಯಾಣ ಕೆಲಸಗಳು, ಹೊಸ ಕಟ್ಟಡ ಕೆಲಸಗಳು, ಪ್ರತಿಯೊಂದು ಒಳ್ಳೊಳ್ಳೆಯ ಸಾಮಾಜಿಕ ಕಾರ್ಯಗಳನ್ನ ಮಾಡಲಿಕ್ಕೆ ಈ ದಿಸೆಯಲ್ಲಿ ಬೇಗ ಆ ದಿನಗಳು ಬರಲಿಯಪ್ಪ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೋದು ಬಿಟ್ಟರೆ ನಮ್ಮಲ್ಲಿ ಬೇರೆ ಯಾವುದೇ ಉಪಾಯವಿಲ್ಲ ವೀಕ್ಷಕರೇ. ಎಲ್ಲರೂ ಇದನ್ನು ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ನನ್ನ 35 ವರ್ಷದ ಈ ಪತ್ರಿಕೋದ್ಯಮದಲ್ಲಿ ಇಂಥದೊಂದು ಭೀಕರ ಒಂದು ಭಾರತ ಬಂದಾದಂಥ ಕರ್ಫ್ಯೂ ವಿಧಿಸಿದಂಥ ಘಟನೆ ನಾವು ನೋಡಿಲ್ಲ. ಅನೇಕ ನಾವು ಮುದ್ರಣ ಮಾಧ್ಯಮದಲ್ಲಿ ಇದ್ದಾಗೂ ಸಹಿತ ಎಂತೆಂಥ ರೋಗಗಳು ಬಂದವು, ಕ್ಷಣಕ್ಕೆ ಬಂದು ಕ್ಷಣಕ್ಕೆ ಹೋದವು ವಿನಃ. ಆದರೆ ಇಂಥದ್ದು ಒಂದು ಭಯಾನಕವಾದ ಶಾಂತ ಕರಾಳ ವಾತಾವರಣದಂಥ ಕೃತ್ಯಗಳು ಕಂಡು ಬಂದಿಲ್ಲ. ಅದು ಈಗ ಬಂದಿದೆ. ಅದು ಬಂದಿದೆ ಅಂದಮೇಲೆ ಮಾನವನೇ ಅದನ್ನು ಎದುರಿಸಬೇಕಾಗತ್ತೆ. ನಾವು ಅದನ್ನು ಶಕ್ತಿಯುತವಾಗಿ ಎದುರಿಸೋಣ. ಎಲ್ಲರ ಜೊತೆ ಸಹಕಾರದಿಂದ ಇದೊಂದು ಅಭಿಯಾನ ಪ್ರಾರಂಭ ಮಾಡೋಣ. ಅದಕ್ಕೆ ನಾನು ಮತ್ತೊಮ್ಮೆ ವಿನಂತಿ ಮಾಡಿ ಹೇಳ್ತೀನಿ, ಎಲ್ಲರೂ ಸುರಕ್ಷಿತವಾಗಿ ಮನೆಯಲ್ಲಿರಿ. ವೀಕ್ಷಕರೇ, ಮತ್ತೊಂದು ಮಹತ್ವದ ಸುದ್ದಿಯೊಂದಿಗೆ ಬರ್ತಾನೆ. ನಮಸ್ಕಾರ.
ವಿಷಯ ಏನಪ್ಪ ಅಂದ್ರೆ, Ghataprabha ವು ಉತ್ತಮ ಪರಿಸರ, ಆರೋಗ್ಯವನ್ನು ಹೊಂದಿದಂಥ, ಹವಾಮಾನ ಹೊಂದಿದಂಥ ಪ್ರದೇಶವಾಗಿದೆ. ಈ ಪ್ರದೇಶದಲ್ಲಿ ಹಲವಾರು ಸುಪ್ರಸಿದ್ಧ ಸಂಸ್ಥೆಗಳಿವೆ. KHI ಇರ್ಬೋದು, ಅಥವಾ JJK hospital ಇರ್ಬೋದು, ಅಥವಾ ನಮ್ಮ Ghataprabha ರೈಲ್ವೆ ಸ್ಟೇಷನ್ ಇರ್ಬೋದು, KEB station ಇರ್ಬೋದು. ಈಗೆಲ್ಲ ಸುಂದರ ನಗರ ಇತ್ತು. ಇದರಲ್ಲಿ ಒಂದು ಕೊರತೆ ಇತ್ತು ಅಂದರೆ ಒಂದು ನಮ್ಮ ದೃಶ್ಯ ಮಾಧ್ಯಮದ ಒಂದು ವಾಹಿನಿಯ ಅವಶ್ಯಕತೆ ಇತ್ತು. ಆ ಅವಶ್ಯಕತೆಯನ್ನು ನಂಬರ್ 1 ಚಾನಲ್ಲು ಪೂರೈಸಿದೆ. ಹೀಗಾಗಿ Ghataprabha ದ ಸುತ್ತಮುತ್ತಲಿನ ಅಥವಾ Gokak ತಾಲೂಕು ಇರ್ಬೋದು, ಬೆಳಗಾವಿ ಜಿಲ್ಲೆ ಇರ್ಬೋದು, ಆ ಜಿಲ್ಲೆಯ ರಾಜ್ಯದ ನಾಡಿ ಮಿಡಿತವನ್ನು ಜನತೆಗೆ ಒಂದು ಪರಿಣಾಮಕಾರಿಯಾಗಿ ಬಿಂಬಿಸುವ ಮೂಲಕ ರಾಜ್ಯದ ಅಭಿವೃದ್ಧಿಯನ್ನು, ಸಮಾಜದ ಅಭಿವೃದ್ಧಿಯನ್ನು, ಜೊತೆಗೆ Ghataprabha ಪರಿಸರದ ಈ ನೆಲದ ಜಲದ ವಿಶೇಷ ಗುಣಗಳನ್ನು ಅಭಿವೃದ್ಧಿಪಡಿಸಿ ನಾಡಿಗೆ ಪರಿಚಯಿಸುವ ಕೆಲಸ ಮಾಡ್ತಾ ಇದೆ. ಅದಕ್ಕಾಗಿ ಮೊಟ್ಟ ಮೊದಲಿಗೆ ನಂಬರ್ 1 ಚಾನಲ್ ಅವರಿಗೆ ನಾವು ಧನ್ಯವಾದ ಹೇಳ್ತಾ ಇದ್ದೇವೆ. ಜೊತೆಗೆ ಇವಾಗ ಈ ಒಂದು ಕೊರೋನಾ ಭೀತಿಯನ್ನು ಬಂದಿದೆ. ಈ ಭೀತಿಯನ್ನು ಹೋಗಲಾಡಿಸಲು ಅಥವಾ ಮುಂಜಾಗ್ರತೆ ಕ್ರಮ ಪರಿಸಲು ಕೂಡ ಈ ನಂಬರ್ 1 ಚಾನಲ್ ಮುಂದಾಗಿದೆ. ಅದಕ್ಕಾಗಿ Ghataprabha ಜನತೆ ಪರವಾಗಿ ನಂಬರ್ 1 ಚಾನಲ್ಗೆ ಮತ್ತು ಸಂಪಾದಕರಿಗೆ, ಸಿಬ್ಬಂದಿ ವರ್ಗಕ್ಕೆ ನಾವು ಧನ್ಯವಾದವನ್ನು ಮತ್ತು ಕೃತಜ್ಞತೆಗಳನ್ನು ತಿಳಿಸ್ತಾ ಇದ್ದೇವೆ. ಅದರಂತೆ ನನ್ನ ಒಂದು ಮನವಿ ಅಂದರೆ, ಪ್ರತಿಯೊಬ್ಬ ಸಾರ್ವಜನಿಕರು ಸಾಮಾಜಿಕ ಅಂತರವನ್ನು ಕಾಯ್ದುಕೊಳ್ಳಲ್ಲಿ ಮೊದಲು ಆದ್ಯತೆಯನ್ನು ಕೊಡಬೇಕು. ಯಾಕಂದರೆ ನಾವು ಮನೆಯಲ್ಲಿರ್ಬೋದು, ಹೊರಗಿರ್ಬೋದು, ಕನಿಷ್ಠ 1 ಮೀಟರ್ ಅಂತರವನ್ನು ಕಾಯ್ದುಕೊಂಡು ಜೊತೆಗೆ ಸರ್ಕಾರದ ಸೂಚನೆಗಳನ್ನು, ಆದೇಶಗಳನ್ನು ಪಾಲಿಸುವ ಮೂಲಕ ನಮ್ಮನ್ನು, ನಮ್ಮ ಕುಟುಂಬದನ್ನು ರಕ್ಷಣೆ ಮಾಡುವ ಕೆಲಸಕ್ಕೆ ನಾವು ಮುಂದಾಗಬೇಕು. ಜೊತೆಗೆ ಅನಾವಶ್ಯಕವಾಗಿ ತಿರುಗಾಡುವ ಪಡ್ಡೆ ಹುಡುಗರಿಗೆ ಮೂಗುದಾರ ಹಾಕುವ ಕೆಲಸವನ್ನು ಪೊಲೀಸರು ಮಾಡ್ತಾ ಇದ್ದಾರೆ. ಆ ಕೆಲಸಕ್ಕೆ ಪೊಲೀಸರ ಜೊತೆಗೆ ಆ ಮಕ್ಕಳ ಪಾಲಕರು ಕೂಡ ತಮ್ಮ ಮಕ್ಕಳನ್ನು ಮನೆಯಲ್ಲಿ ಇರಿಸುವ ಮೂಲಕ ಜವಾಬ್ದಾರಿಯನ್ನು ವಹಿಸಿಕೊಳ್ಬೇಕಾಗ್ತದೆ. ಯಾಕಂದರೆ ಈ ಪಡ್ಡೆ ಹುಡುಗರು ತಿರುಗಾಡುವುದರಿಂದ ದಿನನಿತ್ಯದಂಥ ಹಾಲು, ಹಣ್ಣು, ತರಕಾರಿ ತರುವಂಥ ಮನುಷ್ಯರಿಗೆ ಅಥವಾ ಆಸ್ಪತ್ರೆಗೆ ಹೋಗುವಂಥ ವೈದ್ಯರಿಗೆ ಅಥವಾ ಸಿಬ್ಬಂದಿಗಳಿಗೆ ಇರ್ಬೋದು ಅಥವಾ ಪೇಷಂಟ್ಗೆ ಇರ್ಬೋದು, ತೊಂದರೆ ಭಾಳಾಗಿ ವಿನಾಕಾರಣವಾಗಿ ಆ ಪಡ್ಡೆ ಹುಡುಗರನ್ನ ಹೋದಲ್ಲಿ ಈ ಮತ್ತು ಮುಗ್ಧ ಜನರಿಗೆ ತೊಂದರೆ ಆಗ್ತಾಯಿದೆ. ದಯವಿಟ್ಟು ಅದಕ್ಕಾಗಿ ಈ ಪಾಲಕರಲ್ಲಿ ವಿನಂತಿ ಅಂದರೆ, ಮುಗ್ಧ ಹುಡುಗರನ್ನು ಅಥವಾ ಈ ಪಡ್ಡೆ ಹುಡುಗರಂತ ಏನಂತೇವೆ ಅಂಥವರಿಗೆ ಹೊರಗೆ ಕಳಿಸಬೇಡಿ. ಜೊತೆಗೆ ಚಿಕ್ಕ ಮಕ್ಕಳ ಕೈಯಲ್ಲಿ ವಾಹನ ಕೊಟ್ಟು ಅವರಿಗೆ 18 ವರ್ಷ ಆಗಿರೋಂಗಿಲ್ಲ, ಅವರು ಕೂಡ ಹೊಡೆದರೆ ಈ ಪಾಲಕರಿಗೂ ಕೂಡ ಶಿಕ್ಷೆ ಆಗುವ ಸಂಭವ ಇರ್ತದೆ. ಜೊತೆಗೆ ಆರೋಗ್ಯವನ್ನು ಹಾಳು ಮಾಡ್ಕೊಳ್ಳುವಂತಹ ಪರಿಸ್ಥಿತಿ ಉಂಟಾಗುತ್ತದೆ. ಅದಕ್ಕಾಗಿ ನಾವು ವಿನಂತಿ ಅಂದರೆ, ಈ ಕೊರೋನಾ ಜಾಗೃತಿಯಲ್ಲಿ ಸಾಮಾಜಿಕ ಅಂತರ ಕಾಯ್ದುಕೊಳ್ಳೋದು ಮೊದಲನೇದು. ಎರಡನೇದು ನಮ್ಮ ಕುಟುಂಬದ ರಕ್ಷಣೆಯನ್ನು ಮಾಡಬೇಕು ಎರಡನೇದು. ಜೊತೆಗೆ ಸಮಾಜದ ರಕ್ಷಣೆಯ ಜೊತೆಗೆ ನಮ್ಮ ಕರ್ತವ್ಯ ಕೂಡ ಇದೆ. ಇನ್ನೊಬ್ಬರಿಗೆ ತೊಂದರೆ ಆಗತಕ್ಕಂಥದ್ದನ್ನು ನೀಗಿಸುವ ಕೆಲಸವನ್ನು Ghataprabha ದ ಸಾಮಾಜಿಕ ಜಾಗೃತ ಜನತೆ ಮಾಡಬೇಕು ಅಂತ ಹೇಳುತ್ತಾ ಈ ನಮ್ಮ ನಂಬರ್ ಚಾನಲ್ಗೆ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ ಇದ್ದೇವೆ. ದಯವಿಟ್ಟು ಎಲ್ಲರೂ ಮತ್ತೊಮ್ಮೆ ಕೊರೋನಾ ಬಗ್ಗೆ ಎಚ್ಚರ ವಹಿಸಿ, ಜೊತೆಗೆ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ರಂಗಗಳಲ್ಲಿ Ghataprabha ವನ್ನು ಶುದ್ಧವನ್ನಾಗಿ ಮಾಡಿ ಬೆಳೆಸುವಂಥ ಕೆಲಸವನ್ನು ಮಾಡೋಣ ಅಂತ ಹೇಳ್ತಿದ್ದೇವೆ. ಜೈ ಹಿಂದ್, ಜೈ karnataka.